ಏನೇನ ಬಾಳ ಬಾಳ ಮಾತಾಡಿದಲ್ಲೋ ನನ್ನ ಮಾಸ್ತರ. ನಿನ್ನ ಬಾಳೆ ಹೆಂಗಾಗತ್ತಿತ್ತಂದ್ರ, ಆರ್ ಹಡದಾಕಿ ಮುಂದೆ ಏನ ಮೂರ್ ಹಡದಾಕಿ ನೆಳ್ಳ ಕತ್ತಿದ್ಲಂತ. ಅವಾಗ ಆರ್ ಹಡದಾಕಿ ಹೇಳಿದ್ಲಂತ, ಮಗನ ಆರ್ ಹಡದ ನೀನ್ ಮೂರ್ ಹಡಕ್ಕ ಹಿಂಗ್ ಮಾಡ್ತಿದ್ದೆ, ಪಸಕನ ಹಡದ್ಲಂತಕಿ. ನಿನ್ನ ಬಾಳೆ ಹಂಗಾಕಿತ್ತದ ಏನ? ಹಿಂಗೆಲ್ಲ ಬೇಡ. ಪೆಟ್ಟಿಗೆಗೆ ಮೈಕ್ ಹಚ್ಚ, ಪೆಟ್ಟಿಗೆಗಲ್ಲ ನೀನ್ ಬುಡ್ದಾಗ ಹಚ್ಕೋ. ಆದ್ರ ಮಾಸ್ತರ ಪೆಟ್ಟಿಗೆಗೆ ಮೈಕ್ ಇಡೋದ ನಿಮ್ಮಪ್ಪಗಿಟ್ಟ ನಿನಗಿಟ್ಟಿಲ್ಲ ನನ್ನ ಕಲಾವಿದ. ಇವತ್ತ ಇನ್ನೂ ಟೈಮ್ ಹನ್ನೆರಡು ಆಗಿಲ್ಲ, ಇನ್ನೂ ಎರಡು ನಿಮಿಷ ಕಡಿಮೆ ಐತಿ ಹನ್ನೆರಡಕ್ಕ. ಗುರುಗಳ ಹನ್ನೆರಡು ದಾಟಿತಂದ್ರ ಐತಾರ ಬರ್ತದ. ಇವತ್ತು ಶನಿವಾರದ ನಮ್ಮೂರು ಹನುಮಪ್ಪನ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ, ಇವನ್ ಗುರುವನ್ನ ಸೆಟ್ ಇಟ್ಟಾನ್ರಿ ನನಗ. ನಾ ಪೆಟ್ಟಿಗೆ ಬಾರಿಸಿದ್ರ ಅವನ ಮಂತನ ನನಗ್ ಬಿಟ್ಟು ಕೊಡ್ತಾನಂತ, ನಾ ಅವ ಬಾ ಬಾರಿಸಿದ್ರ ನನ್ನ ಮಂತನ ಅವಾಗ ಬಿಟ್ಟು ಕೊಡ್ಬೇಕು ನಾ. ಹಂಗೆ ಶೆಟ್ ನಡದತ್ತಮ್ಮ. ಇನ್ನು ನಿನಗೆ ನೆತ್ತಿ ಮ್ಯಾಗಳ ಮಾಸಾರಿಲ್ಲ, ಸಣ್ಣವದಿ ನೀನ, ಸುಮ್ಮನ ಹಾಡು ಏ ತಮ್ಮ. ಹೊಡೆದ್ರ ಹೊಡೆದಂಗಲ್ಲ ಮಾಸ್ತರ. ಯಾಕಪ್ಪ ಅಂತಂದ್ರ ಆಗಲೇ ಗುರುಗಳ ಮೈಕ್ ಹಿಡಿದು ಹೇಳಿದ್ರ, ಹಲಕಟ್ಟಿ ನಿನ್ನ ಬಾಯಾಗ ಬಂತಮ್ಮ ಬರಬಾರ್ದ ಅಂತೇಳಿ ಹಾಡಬೇಡ. ಮಕ್ಕೊಂದತ್ತಿ ಹುಲಿದ ಸುಮ್ಮನ ಮಂಗಿಸ್ಬಿಡ, ನಮ್ಮ ಎಬಸ್ಬೇಡ. ಏನ? ನನ್ನ ತಲೆ ಒಮ್ಮೆ ಕೆಡಬಾರ್ದು ಕೆಟ್ಟಂದ್ರ ಮಾಸ್ತರ. ನಾ ಹಾಡುವಾಗ ಒಮ್ಮೆ ಸುದ್ದಿರ್ತಾನೆ, ಒಮ್ಮೆ ಸುದ್ದಿರೋದು ನನ್ನ ಕಲಾವಿದ. ಟೈಮ್ ರೀಚ್ ಮಾಡೋದು ರೀಚ್ ಮಾಡೋದು ಗೊತ್ತಿಲ್ಲ, ಹಾಡಿ ಮುಂದಿನ ಪಾಳಾಗ ಸಾರಾಂಶ ಇಲ್ಲ, ಹಾಡು ಬಂದ್ ಮಾಡಿ ಇಟ್ಟ. ಇನ್ನು ಹೇಗೆ ಮಾಡ್ಬೇಕು, ಇನ್ನು ಎರಡು ನಿಮಿಷ ಐತಲ್ಲಿ. ಅದಕ್ಕೆ ತಡಿಪತ್ತ ಮಾಡಿ ಹಗ್ಗ ಬಡಿಬಾರ್ದ, ಗುರುಗಳ ಸೀಟಿ ಹೊಡಿಲಿ ಅಂತ ಬಿಟ್ನಿ. ರಾಯಣ್ಣನ ಹಾಲು ಕೊಡ್ದಾನಂತೀವ. ಅಯ್ಯೋ ನಿನ್ನ ರಾಯಣ್ಣನ ಹಾಲ. ರಾಯಣ್ಣ ಅಂದ್ರೆ ಏನ? ಇದು ಕುಲ, ಇದು ಮೀಸಿ ಕುಲ ಇದೆ ತಮ್ಮ. ನಿನ್ನ ಮೀಶಾ ಮೀಶಾಗ ಹುರಿಯಾಗ ಕಟ್ಟಿ ಹೇಳ್ಕೊಂಡು ಹೋಗ ನಾ ಮನ್ಸು ಮಾಡಿದ್ರ. ಕನ್ನಡ ನಾಡಿನ ಕುವರನ, ನಮ್ಮ ದೇಶದ ಪುತ್ರನ, ದುಷ್ಟರ ಜೋಡಿ ಹೋರಾಡ್ಯಾನ, ಬ್ರಿಟಿಷರ ಸಂಹಾರ ಮಾಡ್ಯಾನ, ಪ್ರಾಣ ತ್ಯಾಗ ಮಾಡಿದ ರಾಯಣ್ಣ ಅಣ್ಣ, ಪ್ರಾಣ ತ್ಯಾಗ ಮಾಡಿದ ರಾಯಣ್ಣ. ಗುರುಗಳ ಹಂಗ ಒಂದು ಫಾರ್ ಎಕ್ಸಾಂಪಲ್ ಈಗ ಶರ್ತ ರಾಯಣ್ಣನ ಹಾಲು ಕೊಡದವ ದೊಡ್ಡ ತೀಡ ಪಂಡಿತ ಬಿಡವ, ಎಲ್ಲ ರಾಗ ವಿದ್ಯೆ ಬಲ್ಲವ. ನಾ ಇನ್ನೂ ಏನು ಗೊತ್ತಿಲ್ಲ ಅಷ್ಟೊಂದು ಗುರುಗಳ. ಆ ರಾಯಣ್ಣನ ಕೈಯಾಗ ಖಡ್ಗ ಐತಲ್ಲ, ಎಷ್ಟು ತೂಕ ಇರ್ತದ, ಮೀಸಿ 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 ಮೋಸದ ಇವತ್ತಿಲ್ಲ. ಪ್ರಾಣ ತ್ಯಾಗ ಮಾಡಿದ ನನಗೊಬ್ಬ ಕಿರೀಟ ತಂದು ಹಾಕ್ಯಾರ ಅನ್ನಕ್ ಹೋಗ್ಬೇಡ, ನಿನಗೂ ಅಲ್ಲ ನಿನಗೂ ಬರ್ತದ ಏನ ನಿನಗೂ ಐತಿ. ಹಿಂಗ ಹುರುಪು ಮಾಡ, ಇಂಥವ್ ಹತ್ತು ಬರ್ತಾವ. ದಿನ ಭಜನೆ ಮಾಡ್ತಾ ಅಂತೀವ, ನೀನು ದಿನ ಭಜನೆ ಮಾಡೋದ್ ನೋಡಿರ್ತಮ್ಮ, ನನ್ನ ಸತ್ತರ ಭಜನೆ ಮಾಡಕ್ ಹೋಗೋದ್ರೆ ಕೆಲಸ ನಿಂದ ಏನ ಹತ್ತು ಮಕ್ಕಳು ಹಡಿಯೋಕ್ಕಿಂತ ಮುತ್ತಿನ ಒಂದ ಹಡಿ ಅಂದ್ರ ಅಂದ್ರೆ ಹಿರಿಯರ ಏನ ನೀ ಹತ್ತಾಡ ಒಮ್ಮೆ ಗಜಮ ಕತ್ತದ ಸುತ್ತ ಪಾಕಿನಿ ಕುರುಬರ ಕುಲದಾಗ ಇಂಥ ಮಾಲಿ ಇಂಥ ಸನ್ಮಾನ ಮಾಡಿಸ್ಕೋಬೇಕಾದ್ರೆ ನಾನು ಹನ್ನೆರಡು ವರ್ಷದ ಹುಡುಗಿಂತ ಇನ್ನೂ ಸಣ್ಣವಿದ್ದೆ. ಪಿರಪ್ಪ ಹಾವೇರಿ ಜಿಲ್ಲಾ ಹಾವೇರಿ ತಾಲೂಕು ಬರಡಿ ಗ್ರಾಮದ ಭಜನಿ ಮಾಡ್ಬೇಕಾದ್ರೆ ಎಷ್ಟು ವಯಸ್ಸಿತ್ತು ನನಗೆ? ಒಂಬತ್ತು ವಯಸ್ಸು, ಒಂಬತ್ತು ಹತ್ತು ಇರ್ಬೇಕು ಅಷ್ಟೇ ಆಯ್ತು ನನಗೆ. ಚಿಗುರು ಮೀಸಿ ಅಂತ ಚಿಗುರು ಮೀಸಿ, ಹಿಂಗ ಮೀಸಿ ಬಿಡಾಕೊಂತ ಗತ್ತ ಬೇಕು. ನೀನು ಜೊಂಡಿಗೆ ಮೀಸಿ, ನಿಮ್ಮ ಅಪ್ಪನ ಮಾವ ನೀನು ಮಾವ.
ಮುಂದ್ ಹೆಂಗ ರಾಯಣ್ಣನ ಹಾಲು ಕುಡಿದು ಅಂತೀವ, ರಾಯಣ್ಣನ ಕುಡಿದಿರ್ಬೇಕು ನೀ. ಗುರುಗಳ ಅವನ ಬಾಯಿಗೆ ಬಂದಿಲ್ಲ ರಾಯಣ್ಣನ ಹಾಲು ಕುಡಿದು ಬೆಳೆದ ಅಂತೇಳಿ. ರಾಯಣ್ಣನ ಬಿಳಿ ಹಾಲ ಕುಡಿದ ನೀವ, ನನಗೆ ಗೊತ್ತಾಗ್ಯದ ಅದು. ಇಲ್ಲ, ರಾಯಣ್ಣ ಕುರಿ ಕಾಯ್ತಿದ್ದ, ಅವನ ಕುರಿಗಳು ಎಷ್ಟಿದ್ವ? ಅಡವಿ ಅರಳಿ ತಿರುಗಾಡ, ಕುರಿ ಹಾಲ ಕುಡಿದ. ಆ ಮ್ಯಾಲೆ ಚಕ್ಕ ಕಳಿಸಿ ಈ ಮ್ಯಾಲೆ ಚಕ್ಕ ತಗೋಬೇಕಾದ್ರೆ ನೋಡಿ ಹೊಡ್ತಾರ ಅದನ್ನ. ಗಚ್ಚ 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 ಸುತ್ತಪ್ಪ ನೀನು. ಇಲ್ಲ, ಬಂಟರ ನೆಂಟ ರಾಯಣ್ಣ ಕುರಿ ಹಟ್ಟಿವ ಬಂದಾನ, ಬಂಟರ ನೆಂಟ ರಾಯಣ್ಣ ಕುರಿ ಹಟ್ಟಿವ ಬಂದಾನ, ತುಂಬಲಿ ಊರ ಕೇಳು ದೊಡ್ಡ ಪೈಲ್ವಾನ, ತುಂಬಲಿ ಊರ ಕೇಳು ದೊಡ್ಡ ಪೈಲ್ವಾನ. ಧಾರವಾಡ ಜಿಲ್ಲಾ.